ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಕನ್ನಡ ಭಾಷಾ ವಿಷಯದ ನೀಲಿ ನಕಾಶೆಯ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಕನ್ನಡ ಭಾಷಾ ವಿಷಯದಲ್ಲಿ ಪದ್ಯ, ಗದ್ಯ ಮತ್ತು ನಾಟಕ ಎಂಬ ಮೂರು ಭಾಗಗಳನ್ನು ಕಾಣ್ತೇವೆ. ಪದ್ಯ ಭಾಗದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು ಯಾವ್ಯಾವ ಪದ್ಯದಲ್ಲಿ ಬರ್ತವೆ ಅಂತ ನೋಡೋದಾದರೆ, ಕದಡಿದ ಸಲಿಲಂ ತಿಳಿವಂದದೆ, ವಚನಗಳು, ಇನ್ನು ಹುಟ್ಟದೆ ಇರಲಿ ನಾರಿಯರೆನ್ನವೋಲ್, ಜಾಲಿಯ ಮರದಂತೆ, ಬೆಳಗು ಜಾವ ಈ ಪದ್ಯಗಳಲ್ಲಿ ಒಂದು ಅಂಕದ ಪ್ರಶ್ನೆ ಬರುತ್ತೆ. ಮತ್ತು ಪದ್ಯಭಾಗದಲ್ಲಿ ಕೇಳುವಂತಹ ಎರಡು ಅಂಕದ ಪ್ರಶ್ನೆಗಳು ಯಾವ್ಯಾವ ಪದ್ಯಭಾಗದಲ್ಲಿ ಬರ್ತವೆ ಅಂತ ನೋಡೋದಾದರೆ, ಕದಡಿದ ಸಲಿಲಂ ತಿಳಿವಂದದೆ, ಇನ್ನು ಹುಟ್ಟದೆ ಇರಲಿ ನಾರಿಯರೆನ್ನವೋಲ್, ಬೆಳಗು ಜಾವ, ಶಿಲುಬೆ ಏರಿದ್ದಾನೆ ಈ ಒಂದು ಪದ್ಯಭಾಗದಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸಂದರ್ಭಕ್ಕೆ ಯಾವ್ಯಾವ ಪದ್ಯಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ ಅಂತ ನೋಡೋದಾದರೆ, ಅಬ್ಬಲಿಯವರ ರಸಬಳ್ಳಿ, ಮುಂಬೈ ಜಾತಕ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಈ ಒಂದು ಪದ್ಯಭಾಗಗಳಲ್ಲಿ ಸಂದರ್ಭದ ಪ್ರಶ್ನೆಗಳನ್ನು ಕೇಳುತ್ತಾರೆ. ಪದ್ಯಭಾಗದಲ್ಲಿ ಕೇಳುವಂತಹ ನಾಲ್ಕು ಅಂಕದ ಪದ್ಯಗಳು ಯಾವುದು ಅಂತ ನೋಡೋದಾದರೆ, ಕದಡಿದ ಸಲಿಲಂ ತಿಳಿವಂದದೆ, ವಚನ, ಇನ್ನೂ ಹುಟ್ಟದೆ ಇರಲಿ ನಾರಿಯರೆನವೋಲ್, ಪಗೆಯಂ ಬಾಲಕನೆಂಬರೆ. ಹೋಗುತ್ತೆ. ಗದ್ಯಭಾಗದಲ್ಲಿ ಯಾವ್ಯಾವ ಪ್ರಶ್ನೆಗಳಿಂದ ಒಂದು ಅಂಕ ಮತ್ತು ಎರಡು ಅಂಕ ಮತ್ತು ಸಂದರ್ಭ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ನೋಡೋದಾದರೆ, ಒಂದು ಅಂಕದ ಪ್ರಶ್ನೆಗೆ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಆಯ್ಕೆ ಇದೆ ನಮ್ಮ ಕೈಯಲ್ಲಿ. ಅಂದರೆ ಮೊದಲ ಮೇನ್ ಇದೆಯಲ್ಲ, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ ಅಂತೇಳಿ ನಮಗೇನು ಫಸ್ಟ್ ಮೇನ್ ಇದೆಯಲ್ಲ, ಆ ಫಸ್ಟ್ ಮೇನ್ಗೆ ವಾಲ್ಪರೈ ಅಭಿವೃದ್ಧಿ ತಂದ ದುರಂತದಲ್ಲಿ ಮತ್ತು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂತಹ ಪಾಠದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಬಿಟ್ಟ ಸ್ಥಳ ಕೇಳ್ತಾರಲ್ವ, ಬಿಟ್ಟ ಸ್ಥಳವನ್ನು ಕನ್ನಡವನ್ನು ಕಟ್ಟುವ ಕೆಲಸ ಇರ್ಬೋದು, ದಣಿಗಳ ಬೆಳ್ಳಿ ಲೋಟ, ಬದುಕನ್ನು ಪ್ರೀತಿಸಿದ ಸಂತ, ತಿರುಳುಗನ್ನಡದ ಬೆಳ್ನುಡಿ, ಹಳ್ಳಿಯ ಚಹಾ ಹೋಟೆಲ್ ಈ ಒಂದು ಪಾಠಗಳಲ್ಲಿ ನಿಮಗೆ ಬಿಟ್ಟ ಸ್ಥಳದ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಉದಾಹರಣೆಗೆ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ತೀನಿ ನೋಡ್ರಿ. ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಡ್ಯಾಶ್, ಇದು ಬದುಕನ್ನು ಪ್ರೀತಿಸಿದ ಸಂತ ಅನ್ನುವಂತಹ ಪಾಠಕ್ಕೆ ಸಂಬಂಧಪಟ್ಟಿದ್ದು. ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಏನು ಮಾಡ್ತಾ ಹೋಗ್ತಾರೆ, ಈ ಒಂದು ಪಾಠ ಭಾಗಗಳಲ್ಲಿ ಕೇಳ್ತಾ ಹೋಗ್ತಾರೆ. ಗದ್ಯ ಭಾಗದಲ್ಲಿ ಕೇಳುವಂತಹ ಎರಡು ಅಂಕದ ಪ್ರಶ್ನೆಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ, ಮುಟ್ಟಿಸಿಕೊಂಡವನು, ಕನ್ನಡವನ್ನು ಕಟ್ಟುವ ಕೆಲಸ, ಬದುಕನ್ನು ಪ್ರೀತಿಸಿದ ಸಂತ, ಹಳ್ಳಿಯ ಚಹಾ ಹೋಟೆಲ್ ಈ ನಾಲ್ಕು ಪಾಠಕ್ಕೆ ಸಂಬಂಧಪಟ್ಟಂತೆ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಇಲ್ಲಿ ನಾಲ್ಕನ್ನೂ ಕೂಡ ಕೊಟ್ಟಿರ್ತಾರೆ, ಆದರೆ ನೀವು ಯಾವುದಾದ್ರೂ ಎರಡಕ್ಕೆ ಏನು ಮಾಡಬೇಕಾಗುತ್ತೆ, ಉತ್ತರವನ್ನು ಬರಿತಾ ಹೋಗಬೇಕಾಗುತ್ತೆ. ಯಾವುದು ಎರಡು ಅಂಕಕ್ಕೆ ಕೇಳುವಂಥ ಪಾಠಗಳು ಅಂತ ನೋಡೋದಾದರೆ ಮತ್ತೊಮ್ಮೆ ಮುಟ್ಟಿಸಿಕೊಂಡವನು, ಕನ್ನಡವನ್ನು ಕಟ್ಟುವ ಕೆಲಸ, ಬದುಕನ್ನು ಪ್ರೀತಿಸಿದ ಸಂತ ಮತ್ತು ಹಳ್ಳಿಯ ಚಹಾ ಹೋಟೆಲ್.
ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಸಂದರ್ಭದ ಗದ್ಯಗಳು ಯಾವುದಪ್ಪ ಅಂತ ಹೇಳಿದ್ರೆ, ವಾಲ್ಪರೈ ಅಭಿವೃದ್ಧಿ ತಂದ ದುರಂತ, ಆಯ್ಕೆ ಇದೆ ನಿಮ್ಮ ಕೈಯಲ್ಲಿ, ತಿರುಳುಗನ್ನಡದ ಬೆಳ್ನುಡಿ. ಈ ಮೂರು ಪಾಠಗಳಲ್ಲಿ ಸಂದರ್ಭವನ್ನು ಕೇಳ್ತಾರೆ. ಮೂರೂ ಪಾಠಗಳಿಂದನೂ ಕೂಡ ಸಂದರ್ಭದ ಒಂದೊಂದು ಪ್ರಶ್ನೆ ಬಂದಿರುತ್ತೆ. ಆದರೆ ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿಕೊಂಡು ಉತ್ತರವನ್ನು ಬರಿತಾ ಹೋಗ್ಬೋದು. ಇನ್ನು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ 4 ಅಂಕದ ಪ್ರಶ್ನೆಗಳು ಯಾವ್ದ್ಯಾವ್ದರಿಂದ ಬರುತ್ತಪ್ಪ 4 ಅಂಕದ ಪ್ರಶ್ನೆಗಳು ಅಂತ ಹೇಳಿದ್ರೆ, ಮುಟ್ಟಿಸಿಕೊಂಡವನು ಅನ್ನುವಂತಹ ಮೊದಲನೇ ಪಾಠ, ಗದ್ಯದ ಮೊದಲನೇ ಪಾಠ ನಮಗೆ ಪಿ ಲಂಕೇಶ್ರವರು ಬರೆದಿರುವಂತಹ ಮುಟ್ಟಿಸಿಕೊಂಡವನು ಅನ್ನುವಂಥ ಪಾಠ ಭಾಗ ಇದೆ. ಆ ಪಾಠ ಭಾಗದಲ್ಲಿ ಒಂದು 4 ಅಂಕದ ಪ್ರಶ್ನೆಯನ್ನ ಖಡಾಖಂಡಿತವಾಗಿ ಕೇಳ್ತಾರೆ. ಜೊತೆಗೆ ದಣಿಗಳ ಬೆಳ್ಳಿ ಲೋಟ, ಎಚ್.ಎಸ್. ನಾಗವೇಣಿ ಅವರು ಬರೆದಿರುವಂತಹ ದಣಿಗಳ ಬೆಳ್ಳಿ ಲೋಟ ಅನ್ನುವಂತಹ ಗದ್ಯ ಭಾಗದಿಂದ ಅಥವಾ ಪಾಠ ಭಾಗದಿಂದ 4 ಅಂಕದ ಪ್ರಶ್ನೆ ಇರುತ್ತೆ. ಇಲ್ಲಿ ನಿಮಗೆ ಹೆಚ್ಚು ಆಯ್ಕೆ ಅನ್ನುವಂಥದ್ದು ಇರಲ್ಲ. ಹಾಗಾಗಿ ಈ ಎರಡೂ ಪದ್ಯಗಳಲ್ಲಿ, ಸಾರಿ, ಈ ಎರಡೂ ಗದ್ಯದಲ್ಲಿ 4 ಅಂಕದ ಪ್ರಶ್ನೆಯನ್ನ ಕೇಳುವ ಕಾರಣದಿಂದಾಗಿ ಮುಟ್ಟಿಸಿಕೊಂಡವನು ಪಾಠ ಭಾಗದಲ್ಲಿ ಬರುವಂತಹ 4 ಅಂಕದ ಎಲ್ಲ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಜೊತೆಗೆ ದಣಿಗಳ ಬೆಳ್ಳಿಲೋಟ ಅನ್ನುವಂತಹ ಪಾಠ ಭಾಗದ ಎಲ್ಲ 4 ಅಂಕದ ಒಂದು ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಅಭ್ಯಾಸವನ್ನು ಮಾಡಿಕೊಂಡಾಗ 4ಕ್ಕೆ 4 ಅಂಕಗಳನ್ನು ಪಡೆದುಕೊಳ್ಬೋದು. ಯಾಕೆ ಇದನ್ನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಹೆಚ್ಚು ಆಯ್ಕೆಗಳು ಅನ್ನುವಂಥದ್ದಿಲ್ಲ. ಮುಟ್ಟಿಸಿಕೊಂಡವನ ಪಾಠದಲ್ಲಿ ಬರುವಂಥ 4 ಅಂಕದ ಪ್ರಶ್ನೆಯನ್ನಾದರೂ ನೀವು ಬರೀಲೇಬೇಕು. ಅಥವಾ ನನಗೆ ಮುಟ್ಟಿಸಿಕೊಂಡವನು ಪಾಠ ಭಾಗದಲ್ಲಿ ಕೊಟ್ಟಿರುವಂತಹ 4 ಅಂಕದ ಪ್ರಶ್ನೆಗೆ ನನಗೆ ಉತ್ತರ ಗೊತ್ತಿಲ್ಲ, ದಣಿಗಳ ಬೆಳ್ಳಿಲೋಟ ಬರಿತೀನಿ ಅಂತಂದರೆ ಅದನ್ನು ಕೂಡ ಬರೀದಕ್ಕೆ ಸಾಧ್ಯ ಇದೆ. ಆದರೆ ಇವೆರಡರಲ್ಲಿ ಯಾವುದಾದ್ರೂ ಒಂದು ಪಾಠದ ಎಲ್ಲ 4 ಅಂಕದ ಪ್ರಶ್ನೆಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕಂಡುಕೊಂಡು ನಿಮ್ಮ ತಯಾರಿಯನ್ನು, ನಿಮ್ಮ ಅಭ್ಯಾಸವನ್ನು ಚುರುಕುಗೊಳಿಸಿದ್ರೆ.